Sir, need a small brief in English, sir, about this
sir, Darshan ಕೇಸಲ್ಲಿ
sir,
charge sheet.
Sir, fast track court ಅಥವಾ ಸ್ಪೆಷಲ್ ಕೋರ್ಟ್ ಏನಾದ್ರು ಮಂಜೂರು ಮಾಡಿ?
Charge sheet ಎಲ್ಲ ಅಪ್ಲೈ ಆಗಿದೆ sir.
Charge sheet ಆಗಿದೆ Sir. ಈಗ
Next special court, fast court ಏನಾದ್ರು?
Charge ಆಗಿದೆ.
ಪ್ರೈಮರಿ ಎವಿಡೆನ್ಸ್ಗಳೆಲ್ಲ ಸಬ್ಮಿಟ್ ಆಗಿದೆ.
ಅದರ ಬಗ್ಗೆ ನಮ್ಮ ಕಾನೂನು ತಜ್ಞರೊಂದಿಗೆ ಚರ್ಚೆಯನ್ನು ಮಾಡಿ ಮುಂದಿನ ಕ್ರಮಗಳನ್ನು ಕೈಗೊಳ್ತೇವೆ.
ಸರ್, ರಾಜ್ಯ ಅದ್ರದ್ದು ಇನ್ವೆಸ್ಟಿಗೇಷನ್ ಆಗ್ತಾ ಇತ್ತು, ಅದು ಏನಾಯ್ತು?
ಜೈಲು ಇದ್ರ ಬಗ್ಗೆ ಈಗಾಗಲೇ ಗೊತ್ತಿರೋ ಹಾಗೆ ತನಿಖೆ ನಡೀತಾ ಇದೆ. ಮೂರು ಪ್ರಕರಣ ದಾಖಲಾಗಿದೆ. ಅದರ ತನಿಖೆಯನ್ನು ನಮ್ಮ ಸೌತ್ ಈಸ್ಟ್ ವಿಭಾಗದವರು ಮಾಡ್ತಾ ಇದ್ದಾರೆ. ಜೊತೆಗೆ ಒಂದು ವಿಚಾರಣೆಯನ್ನು ರಾಜ್ಯ ಸರ್ಕಾರದಿಂದ ಘೋಷಿಸಲಾಗಿದೆ. ಅದನ್ನು ನಮ್ಮ joint sorry additional C P crime Chandragupta ಅವರು ಮಾಡ್ತಾರೆ.
ಅಲ್ಲ, ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ಮಾಡ್ತಾರೆ.
ಡಿಪಾರ್ಟ್ಮೆಂಟ್ ಥರ ಓವರಾಲ್ ವಿಚಾರಣೆ ಸಮಗ್ರವಾಗಿ ಅಲ್ಲಿ ಇದರಲ್ಲಿ ಜೈಲಿನಲ್ಲಿ ಇರ್ತಕ್ಕಂಥ ಲೂಪ್ ಹೋಲ್ಸ್ ಏನಾದರೂ ಇತ್ತಾ, ಯಾಕೆ ಏನಾಗಿದೆ, ಹೇಗಾಗಿದೆ, ಯಾಕಾಗಿದೆ ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಏನು ಕ್ರಮಗಳನ್ನು ಕೈಗೊಳ್ಳಬೇಕು, ಇವುಗಳನ್ನೆಲ್ಲ ಪ್ಲಗ್ ಮಾಡಲಿಕ್ಕೆ ಅನ್ನೋದ್ರ ಬಗ್ಗೆ ಅದನ್ನ ಅವ್ರು ಮಾಡ್ತಾರೆ.
ನೆಕ್ಸ್ಟ್ ಇನ್ನೂ ಒಂದಷ್ಟು ರಿಪೋರ್ಟ್ಸ್ಗಳು ಬರಬೇಕಾಗಿದೆ ಸರ್ ಈ ಕೇಸಲ್ಲಿ.
ಯಾವುದು
F S L report, Darshan Renukaswamy murder ಕೇಸಲ್ಲಿ.
ಸಿ ಎಫ್ ಎಸ್ ಎಲ್ಲಿಂದ ಕೆಲವು ವರದಿಗಳು ಇನ್ನೂ ಬರಬೇಕು, ನಾನು ಕೇಳಿಲ್ಲ. ಸಿ ಎಫ್ ಎಸ್ ಎಲ್ಲಿಂದ ಕೆಲವು ವರದಿಗಳು ಬರೋದಿದೆ. ಬಟ್ ಅದೇನು ಪ್ರಮುಖವಾಗಿ ಏನು ಬೇಕಾಗಿತ್ತು ನಮಗೆ ಎಲ್ಲ ಸಾಕ್ಷಿ ಆಧಾರಗಳು ಈಗಾಗಲೇ ದೊರಕಿರೋದ್ರಿಂದ ನಮಗೆ ಗೊತ್ತಿರೋ ಹಾಗೆ ನಾವು ಪ್ರಕರಣದ ಅಂತಿಮ ವರದಿಯನ್ನು ಈಗಾಗಲೇ ನ್ಯಾಯಾಲಯಕ್ಕೆ ಸಲ್ಲಿಸಿದ್ದೇವೆ. ಓಕೆ, ಧನ್ಯವಾದಗಳು.